Hi guys, welcome to my YouTube channel. ಇದುವರೆಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಇನ್ನು ಆಲ್ರೆಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲ ವೀಡಿಯೋಗಳನ್ನು ನೋಡ್ತಾ ನನಗೆ ಸಪೋರ್ಟ್ ಮಾಡ್ತಿರೋ ಸಬ್ಸ್ಕ್ರೈಬರ್ಸಿಗೆ thank you ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನು ನಾನು ಆಲ್ರೆಡಿ ಎರಡು ಸಾವಿರದ ಇಪ್ಪತ್ತೈದರ ವರ್ಷ ಭವಿಷ್ಯನ ಡಿಸೆಂಬರ್ ಟೈಮ್ನಲ್ಲೇ ಅಪ್ಲೋಡ್ ಮಾಡಿದ್ದೆ. ಆದರೆ ನಮ್ಮ ಹಿಂದೂ ಧರ್ಮದಲ್ಲಿ ನಮಗೆ ಹೊಸ ವರ್ಷ ಅಂತ ಬರುವಂಥದ್ದು ಚಂದ್ರಮಾನ ಯುಗಾದಿ ಟೈಮ್ನಲ್ಲೇ ಬರೋದು. ನಮಗೆ ಹೊಸ ವರ್ಷ ಅಂದರೆ ಡಿಸೆಂಬರ್ ಮೂವತ್ತೊಂದು ಕಳೆದಾಗ it is just a calendar change ಅಷ್ಟೇ, ಬೇರೆ ಏನು ಚೇಂಜ್ ಆಗೋದಿಲ್ಲ. ಆದರೆ ಹಿಂದೂ ಸಂವತ್ಸರ ಬದಲಾವಣೆ ಆಗೋದು ಚಂದ್ರಮಾನ ಯುಗಾದಿಯಲ್ಲೇ. ಆದ್ದರಿಂದ ಯುಗಾದಿ ದಿನ ಯಾವ ರೀತಿಯ ಗ್ರಹ ಪರಿಸ್ಥಿತಿಗಳಿದೆ ಅನ್ನೋದು ವರ್ಷ ಭವಿಷ್ಯ ಹೇಳೋದಕ್ಕೆ ಇನ್ನಷ್ಟು ಜಾಸ್ತಿ ಹೆಲ್ಪ್ ಮಾಡುತ್ತೆ ಅದು. ಯಾಕೆಂತಂದರೆ ಯುಗಾದಿ ಒಂದು ಇಂಪಾರ್ಟೆಂಟ್ ದಿನ, ನಮಗೆ ತುಂಬ ಮುಖ್ಯವಾದ ದಿನ. ಆ ಕಾರಣದಿಂದ ಅವತ್ತು ಇರುವ ಗ್ರಹದ ಪರಿಸ್ಥಿತಿಗಳು ವರ್ಷ ಪೂರ್ತಿ, ಅಂದರೆ ಮಾರ್ಚ್ ಮೂವತ್ತನೇ ತಾರೀಕು ಇರೋದು ಚಂದ್ರಮಾನ ಯುಗಾದಿ, ಮುಂದಿನ ಯುಗಾದಿ ಬರೋವರೆಗೂ ಕೂಡ ಅದರ ಎಫೆಕ್ಟ್ಸ್ ಜಾಸ್ತಿ ಇರುತ್ತೆ. ಆ ಕಾರಣದಿಂದ ಯುಗಾದಿ ವರ್ಷ ಭವಿಷ್ಯವನ್ನ ತಿಳಿಸ್ಕೊಡ್ತಾ ಇದ್ದೀನಿ.
ಈಗ ಕಟಕ ರಾಶಿಯವರ ಎರಡು ಸಾವಿರದ ಇಪ್ಪತ್ತೈದರ ಯುಗಾದಿ ವರ್ಷ ಭವಿಷ್ಯದ ಬಗ್ಗೆ ತಿಳಿಸ್ಕೊಡ್ತೀನಿ. ಮೊದಲು ಇವರಿಗೆ ಆರು ಗ್ರಹಗಳ ಸಂಗಮ ಆಗ್ತಾ ಇರುವಂಥದ್ದು ಒಂಬತ್ತನೇ ಮನೆಯಲ್ಲಿ. ಒಂಬತ್ತನೇ ಮನೆ ನಮ್ಮ ಅದೃಷ್ಟದ ಮನೆ ಮತ್ತು ಧರ್ಮಭಾವ ಅಂತ ಕೂಡ ನಾವು ಕರಿತೀವಿ. ಅಷ್ಟೇ ಅಲ್ಲದೆ ಹೈಯರ್ ಎಜುಕೇಷನ್ ಅದನ್ನು ಕೂಡ ಈ ಮನೆಯಲ್ಲೇ ನಾವು ನೋಡ್ತೀವಿ. ಫಾರಿನ್ ಕಂಟ್ರಿ ಟ್ರಾವೆಲ್ ಇದನ್ನು ಕೂಡ ಇದೇ ಮನೆಯಲ್ಲಿ ನಾವು ನೋಡ್ತೀವಿ. ಆರು ಗ್ರಹಗಳ ಸಂಗಮ ಈ ಮನೆಯಲ್ಲಿ ಆಗ್ತಿರೋದ್ರಿಂದ ಎಲ್ಲ ಗ್ರಹಗಳು ಪಾಸಿಟಿವ್ ರಿಸಲ್ಟ್ಸ್ ಕೊಡ್ತಿಲ್ಲ, ಕೆಲವು ಪಾಸಿಟಿವ್ಸ್ ಕೊಡ್ತಿದ್ದಾವೆ, ಕೆಲವು ನೆಗೆಟಿವ್ ರಿಸಲ್ಟ್ಸ್ ಕೊಡ್ತಿದೆ. ಆ ಕಾರಣದಿಂದ ಅದೃಷ್ಟದ ವಿಚಾರದಲ್ಲಿ ಮತ್ತು ವಿದೇಶಿ ವಿಚಾರದಲ್ಲಿ ಮತ್ತು ಹೈಯರ್ ಎಜುಕೇಷನ್ ವಿಚಾರದಲ್ಲಿ ಸ್ವಲ್ಪ ಮಿಶ್ರ ಫಲ ಅಂತ ಹೇಳ್ಬೋದು. ಸೊ ಆ ವಿಚಾರಗಳಲ್ಲಿ ಕೇರ್ಫುಲ್ ಆಗಿರಬೇಕು. ಇನ್ಮೇಲೆ ಒಂದೊಂದೇ ಗ್ರಹಗಳ ಎಫೆಕ್ಟ್ನ ಎಕ್ಸ್ಪ್ಲೈನ್ ಮಾಡ್ತೀನಿ, ಆಗ ನಿಮ್ಗೆ ಈಸಿಯಾಗಿ ಅರ್ಥ ಆಗುತ್ತೆ. ಮೊದಲಿಗೆ ಸೂರ್ಯ ನಿಮ್ಮ ಒಂಬತ್ತನೇ ಮನೆಯಲ್ಲಿ ಗೋಚಾರ ನಡೆಸ್ತಿದ್ದಾನೆ. ಒಂಬತ್ತನೇ ಮನೆಯ ಗೋಚಾರ ಸೂರ್ಯನಿಗೆ ಅಷ್ಟು ಒಳ್ಳೆಯ ಸ್ಥಾನ ಅಲ್ಲ. ಸೊ ಸೂರ್ಯನಿಂದ ಯಾವ ವಿಚಾರಗಳನ್ನ ನಾನು ಮೊದಲು ಹೇಳಿದೆ ಆ ವಿಚಾರದಲ್ಲಿ ಸ್ವಲ್ಪ ಸಮಸ್ಯೆಗಳಾಗೋ ಚಾನ್ಸಸ್ ಇದೆ, ಎಚ್ಚರಿಕೆ ಇರಬೇಕು. ಅದೃಷ್ಟದ ಮನೆ ಅಂತ ಹೇಳಿದ್ದೀನಿ. ಸೊ ಅದೃಷ್ಟದ ವಿಚಾರದಲ್ಲಿ ಸ್ವಲ್ಪ ಸರ್ಕಾರಿ ಕೆಲಸದಲ್ಲಿ ಏನಾದರೂ ಅದೃಷ್ಟದ ಕೈವಾಡ ಇದೆ ಅನ್ನೋದಾದ್ರೆ ಅಂಥ ವಿಚಾರಗಳಲ್ಲಿ ಸ್ವಲ್ಪ ಡಿಲೇ ಆಗುತ್ತೆ. ಮತ್ತು ವಿದೇಶಿ ವಿನಿಮಯ, ವಿದೇಶಿ ಇನ್ವೆಸ್ಟ್ಮೆಂಟ್ಸು ಈ ವಿಚಾರದಲ್ಲಿ ಎಚ್ಚರಿಕೆ ಇರಬೇಕು. ನೀವು ಮಾಡಿರೋ ಇನ್ವೆಸ್ಟ್ಮೆಂಟು ಸರ್ಕಾರದ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಕರೆಕ್ಟಾಗಿ ಇದೆಯಾ? ಯಾಕೆಂದ್ರೆ ಕೆಲವು ಸ್ಟಾಕ್ಸು, ಶೇರ್ಸು ಇವೆಲ್ಲ ಪರ್ಮಿಷನ್ ತಗೋಬೇಕು. ಸೆಬಿ ಇಲ್ಲ ಅಂದ್ರೆ B S C, Bombay Stock Exchange, ಇವ್ರ ಹತ್ರ ಪರ್ಮಿಷನ್ ತಗೊಂಡು ಅದರ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಪರವಾಗೆ ಇದ್ರೆ ಮಾತ್ರನೇ ಅದು ವ್ಯಾಲಿಡ್ ಸ್ಟಾಕ್ಸು ಮತ್ತೆ ಶೇರ್ಸು ಮತ್ತೆ ಈ ಒಂದು ಏನಂತಂದ್ರೆ ಸ್ಪೆಕ್ಯುಲೇಟಿವ್ ಬಿಸ್ನೆಸ್ ಎಸ್ಪೆಷಲಿ ನಡೆಯುವಂಥದ್ದು. ಸೊ ಆ ವಿಚಾರಗಳಲ್ಲಿ ಸ್ವಲ್ಪ ಸಮಸ್ಯೆ ಆಗೋ ಚಾನ್ಸಸ್ ಇರುತ್ತೆ. ನೀವು ತಗೊಳ್ಳೋ ಶೇರ್ಸು ಸ್ಟಾಕ್ಸಲ್ಲಿ ಲಾಭ ಬಂದರೂ ಕೂಡ ಅದು ನಿಮ್ಮ ಕೈಗೆ ಸೇರೋದಕ್ಕೆ ಸ್ವಲ್ಪ ಸರ್ಕಾರದಿಂದ ಸಮಸ್ಯೆಗಳಾಗೋ ಚಾನ್ಸಸ್ ಇರುತ್ತೆ. ಕ್ರಿಪ್ಟೋ ಕರೆನ್ಸಿ ಎಕ್ಸಾಂಪಲ್ ತಗೊಳ್ಳಿ ನೀವು ಬೇಕಾದ್ರೆ. ಕೆಲವು ದೇಶಗಳಲ್ಲಿ ಕ್ರಿಪ್ಟೋ ಕರೆನ್ಸಿ ವ್ಯಾಲಿಡ್ ಇಲ್ಲ, ಸರ್ಟಿಫೈಡ್ ಇಲ್ಲ, ಪರ್ಮಿಟೆಡ್ ಇಲ್ಲ. ಸೊ ನೀವು ಕ್ರಿಪ್ಟೋ ಕರೆನ್ಸಿ ಇಟ್ಕೊಂಡ್ರು ಯಾವ ದೇಶದ ರೂಲ್ಸಲ್ಲಿ ಅದು ಒಂದು ಒಳ್ಳೆ ಲೀಗಲ್ ಮೆಥಡ್ ಅಲ್ವೋ ಅಲ್ಲಿ ನೀವು ಅದನ್ನ ಎನ್ಕ್ಯಾಶ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಆ ವಿಚಾರದಲ್ಲಿ ಎಚ್ಚರಿಕೆ ಇರಬೇಕು, ಆ ವಿಚಾರದಲ್ಲಿ ಕೇರ್ಫುಲ್ ಇರಬೇಕು. ಮತ್ತು ಫಾರಿನ್ ಕಂಟ್ರೀಸ್ಗೆ ಹೋಗೋದಕ್ಕೆ ಅದು ಎಜುಕೇಷನ್ಗಾದರೂ ಹೋಗಿರಲಿ ಇಲ್ಲ ಕೆಲಸಕ್ಕಾದರೂ ಹೋಗ್ಲಿ, ಅದಕ್ಕೆ ನೀವು ವೀಸಾಗೆ ಅಪ್ಲೈ ಮಾಡಿದ್ರೆ ಸ್ವಲ್ಪ ಅದು ಗ್ರ್ಯಾಂಟ್ ಆಗೋ ವಿಚಾರದಲ್ಲಿ ಗೌರ್ಮೆಂಟ್ ಕಡೆಯಿಂದ ಸ್ವಲ್ಪ ಅಡೆತಡೆಗಳು ಬರುವಂಥ ಸಾಧ್ಯತೆಗಳಿರುತ್ತೆ. ಸೊ ಇನ್ನೊಂದೇನಾಗುತ್ತೆ ಅಂದ್ರೆ ಅಡೆತಡೆ ಬಂದು ವೀಸಾ ಸ್ಯಾಂಕ್ಷನ್ ಆದ್ರೂ ಪರವಾಗಿಲ್ಲ, ಬೇರೆ ದೇಶಕ್ಕೆ ಹೋದಾಗ ಸಮಸ್ಯೆ ಆಗಬಾರ್ದು. ಆ ಕಾರಣದಿಂದ ಡಾಕ್ಯುಮೆಂಟ್ಸ್ನ ಡೀಟೇಲ್ಸ್ನ ಮತ್ತೊಮ್ಮೆ ಚೆಕ್ ಮಾಡಿಕೊಂಡು ಮುಂದೆ ಹೋಗೋದು ಬೆಟರು. ಇನ್ನು ಚಂದ್ರ ಕೂಡ ನಿಮ್ಮ ಒಂಬತ್ತನೇ ಮನೆಯಲ್ಲಿ ಗೋಚಾರ ಮಾಡ್ತಿದ್ದಾನೆ. ಇದು ಕೂಡ ಒಳ್ಳೆಯ ಗೋಚಾರ ಅಲ್ಲ ಚಂದ್ರನಿಗೆ. ಅದೃಷ್ಟದ ಮೇಲೆ ಫುಲ್ ಡಿಪೆಂಡೆಂಟ್ ಆಗಬಾರ್ದು, ನಮ್ಮ ಎಫರ್ಟ್ಸ್ ಕೂಡ ಇರಬೇಕು. ಎಫರ್ಟ್ಸ್ ಇದ್ರೆ ಆಮೇಲೆ ಅದೃಷ್ಟ ಸ್ವಲ್ಪ ಮಟ್ಟಿಗೆ ಕೆಲಸ ಮಾಡುತ್ತೆ. ಚಂದ್ರ ಈ ಪರಿಸ್ಥಿತಿಯಲ್ಲಿ ಇರುವಾಗ ಏನಾಗತ್ತೆ ಅಂತಂದ್ರೆ ಎಲ್ಲ ಕೆಲಸ ಬಿಟ್ಟುಬಿಟ್ಟು ಅದೃಷ್ಟದ ಮೇಲೇನೆ ಬಂಡವಾಳ ಹುಡ್ಕೊಂಡು ಕೂತ್ಕೊಳ್ಳೋಂಥ ಚಾನ್ಸಸ್ ಇರುತ್ತೆ. ಎಸ್ಪೆಷಲಿ ಶೇರ್ಸ್ ಅಂಡ್ ಸ್ಟಾಕ್ಸ್ ನೀವು ಅದು ಕರೆಕ್ಟಾಗಿ ಲಾಜಿಕಲ್ ಆಗಿ ಥಿಂಕ್ ಮಾಡಿ ನೀವು ಇನ್ವೆಸ್ಟ್ ಮಾಡಿದ್ದೀರಾ ಅಂತಂದ್ರೆ ಅದು ಬರುವ ಚಾನ್ಸಸ್ ಜಾಸ್ತಿ ಇರುತ್ತೆ, ಅಂದ್ರೆ ಪ್ರಾಬಬಿಲಿಟಿ ಇರುತ್ತೆ. ಬಟ್ ಅದೃಷ್ಟದ ಮೇಲೆ ನೀವು ಡಿಪೆಂಡ್ ಆದ್ರೆ ಪಾಸಿಬಿಲಿಟಿ ಇರುತ್ತೆ. ಸೊ ಪ್ರಾಬಬಿಲಿಟಿಗೂ ಪಾಸಿಬಿಲಿಟಿಗೂ ಡಿಫ್ರೆನ್ಸ್ ಇದೆ. ಪ್ರಾಬಬಿಲಿಟಿ ಅಂತಂದ್ರೆ ಗ್ಯಾರಂಟಿ ಆಗುವ ಚಾನ್ಸಸ್ ಇರುತ್ತೆ, ಬಟ್ ಪಾಸಿಬಿಲಿಟಿ ಅಂತಂದ್ರೆ ಆಗಲೂಬಹುದು, ಆಗದೇನೂ ಇರಬಹುದು ಅಂತ. ಸೊ ಆ ವಿಚಾರದಲ್ಲಿ ಕೇರ್ಫುಲ್ ಆಗಿರಿ, ಎಲ್ಲವನ್ನೂ ಅದೃಷ್ಟದ ಮೇಲೆ ಪ್ಲೇಸ್ ಮಾಡಬೇಡಿ. ನಿಮ್ಮ ಹಾರ್ಡ್ ವರ್ಕ್ ಕೂಡ ಮುಖ್ಯವಾಗಿರುತ್ತೆ. ಇನ್ನು ನೆಕ್ಸ್ಟು ಕುಜ ನಿಮ್ಮ ಹನ್ನೆರಡನೇ ಮನೆಯಲ್ಲಿ ಗೋಚಾರ ಮಾಡ್ತಿದ್ದಾನೆ. ಕುಜ ಮೇನ್ ಡಿನೋಟ್ ಮಾಡುವಂಥದ್ದು ಭೂಮಿ ಮತ್ತೆ ಕನ್ಸ್ಟ್ರಕ್ಷನ್ ಆಕ್ಟಿವಿಟೀಸ್ನ ಮತ್ತು ರಕ್ತನ, ಮನುಷ್ಯನ ದೇಹದಲ್ಲಿ ರಕ್ತನ ತೋರಿಸುತ್ತೆ, ರಕ್ತದ ಒತ್ತಡನ ತೋರಿಸುತ್ತೆ ಮತ್ತು ರಕ್ತದ ನಿಮಿತ್ತ ಏನೇನು ಬರುತ್ತೋ ಎಲ್ಲವನ್ನೂ ತೋರಿಸುತ್ತೆ. ಸೊ ರಕ್ತ ಎಲ್ಲ ರೀತಿಯ ಆರ್ಗನ್ಸಲ್ಲೂ ಅದು ಸಂಚಾರ ಮಾಡೋದ್ರಿಂದ ಸೊ ರಕ್ತ ಅಂತ ಬಂದಾಗ ತುಂಬ ಕೇರ್ಫುಲ್ ಆಗಿರಬೇಕು. ಸೊ ಕುಜ ಹನ್ನೆರಡನೇ ಮನೆ ಇರೋ ಕಾರಣ ಭೂಮಿಯ ವಿಚಾರದಲ್ಲಿ ಕೇರ್ಫುಲ್ ಆಗಿರಬೇಕು. ಸೈಟ್ ತಗೋತಾ ಇದ್ದೀನಿ, ಲ್ಯಾಂಡ್ ತಗೋತಾ ಇದ್ದೀನಿ, ಮನೆ ಕಟ್ಟಿರೋದು ಅಪಾರ್ಟ್ಮೆಂಟ್ ತಗೊಳ್ತಾ ಇದ್ದೀನಿ ಅಥವಾ ಕಟ್ಟಿರೋ ಮನೆ ತಗೊಳ್ತಾ ಇದ್ದೀನಿ, ಈ ವಿಚಾರದಲ್ಲಿ ರಿಲೇಟೆಡ್ ಅಗ್ರಿಮೆಂಟ್ಸ್ ಮಾಡ್ಕೊಳ್ಳೋದಾಗ್ಲಿ ಖರ್ಚು ಮಾಡೋದಾಗ್ಲಿ ಮಾಡುವಾಗ ಡಾಕ್ಯುಮೆಂಟ್ಸ್ನ ವೆರಿಫೈ ಮಾಡ್ಕೊಳ್ಳಿ. ಈಗಂತೂ ರಿಯಲ್ ಎಸ್ಟೇಟ್ ಗೊತ್ತಲ್ಲ ನಿಮಗೇನೆ, ಯಾರ್ದೋ ಸೈಟಲ್ಲಿ ಯಾರೋ ಇದು ಸೊಸೈಟಿ ಹೆಸರಲ್ಲಿ ಮನೆ ಕಟ್ಟಿರ್ತಾರೆ, ಯಾವನೋ ಎನ್ ಒ ಸಿ ಕೊಟ್ಟಿರ್ತಾನೆ, ನಿಮ್ಮ ದುಡ್ಡು ಯಾರ ಹತ್ರ ಹೋಗಿರುತ್ತೆ ಅಂತ ಐಡೆಂಟಿಫೈ ಮಾಡೋಕ್ಕೆ ವರ್ಷಗಟ್ಟಲೆ ಬೇಕಾಗತ್ತೆ. ಆ ಕಾರಣದಿಂದ ಫಸ್ಟೇ ಎಲ್ಲ ಬ್ಯಾಕ್ಗ್ರೌಂಡ್ ವೆರಿಫಿಕೇಶನ್ ಮಾಡಿ ನಂತರ ಲ್ಯಾಂಡ್ ಇನ್ವೆಸ್ಟ್ಮೆಂಟ್ ಮಾಡಿ. ಇನ್ನು ಯಾರಾದರೂ ಆಲ್ರೆಡಿ ಅಗ್ರಿಮೆಂಟ್ ಮಾಡ್ಕೊಂಡಿದ್ರೆ ಆ ಅಗ್ರಿಮೆಂಟ್ಗಳಲ್ಲಿ ಸ್ವಲ್ಪ ನಷ್ಟಗಳಾಗೋ ಸಾಧ್ಯತೆ ಇರುತ್ತೆ. ಅಗ್ರಿಮೆಂಟಲ್ಲಿ ಏನೋ ಒಂದೊಂದು ಕ್ಲಾಸ್ಗಳನ್ನ ಸೇರಿಸ್ಬಿಟ್ಟಿರ್ತಾರೆ, ಅದನ್ನ ನೀವು ಸರಿಯಾಗಿ ಓದಿರಲ್ಲ, ಅದು ನಿಮಗೆ ಲಾಸ್ ಮಾಡುವಂಥ ಚಾನ್ಸಸ್ ಇರುತ್ತೆ. ಸೊ ಆಲ್ರೆಡಿ ಅಗ್ರಿಮೆಂಟ್ ಎಂಟರ್ ಆಗಿ ಮೋಸ ಆಗಿರೋರು ಅದಕ್ಕೆ ತಕ್ಕ ಪರಿಹಾರ ಏನು ಮಾಡಬೇಕು ಮಾಡ್ಕೊಳ್ಳಿ. ಇನ್ನು ಹೊಸದಾಗಿ ಅಗ್ರಿಮೆಂಟ್ ಎಂಟರ್ ಆಗೋರು ಭೂಮಿಗಳ ವಿಚಾರದಲ್ಲಿ ಅಗ್ರಿಮೆಂಟ್ನ ಚೆನ್ನಾಗಿ ಓದಿ ಲಾಯರ್ನ ಕನ್ಸಲ್ಟ್ ಮಾಡಿ ಆ ಲ್ಯಾಂಡ್ ರಿಲೇಟೆಡ್ ಡಾಕ್ಯುಮೆಂಟ್ಸ್ನ ತರಿಸಿ ವೆರಿಫಿಕೇಷನ್ ಮಾಡಿಸಿ ನಂತರ ಇನ್ವೆಸ್ಟ್ ಮಾಡುವಂಥದ್ದು ಒಳ್ಳೆಯದು. ಇನ್ನು ರಕ್ತದ ವಿಚಾರಕ್ಕೆ ಬಂದರೆ ಸ್ವಲ್ಪ ರಕ್ತದ ಒತ್ತಡ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ, ರಕ್ತದ ನಿಮಿತ್ತ ಕಾಯಿಲೆಗಳು ಬರುವ ಚಾನ್ಸಸ್ ಇರುತ್ತೆ. ಅಂದರೆ ಇನ್ಫೆಕ್ಷನ್ಸು, ಬ್ಲಡ್ ಇನ್ಫೆಕ್ಷನ್ಸು, ಈಗ ಎಲ್ಲಾದರೂ ಹೊರಗಡೆ ಹೋದಾಗ ಟೈಫಾಯ್ಡ್ ಆಗ್ಬೋದು, ಇನ್ನು ಬ್ಲಡ್ ರಿಲೇಟೆಡ್ ಏನು ಇನ್ಫೆಕ್ಷನ್ಸ್ ಆಗುತ್ತೋ ಫುಡ್ಡಲ್ಲಿ, ಒಂದು ನೀರಿನ ಇದರಲ್ಲಿ ಅದೆಲ್ಲವೂ ಆಗುವ ಸಾಧ್ಯತೆ ಇದೆ. ಸೊ ಆರೋಗ್ಯ ವಿಚಾರದಲ್ಲಿ ಕೇರ್ಫುಲ್ ಆಗಿರಬೇಕು. ಹೆಚ್ಚು ಟೆನ್ಷನ್ ಮಾಡ್ಕೋಬೇಡಿ, ಬಿ ಪಿ ಜಾಸ್ತಿ ಮಾಡ್ಕೋಬೇಡಿ. ಬಿ ಪಿ ನಿಮಗೆ ಆ ತಕ್ಷಣ ಏನು ಎಫೆಕ್ಟ್ ಮಾಡಲಿಲ್ಲ ಅಂತಂದ್ರೂ ಬೇರೆ ಆರ್ಗನ್ಗಳ ಮೇಲೆ ಒತ್ತಡ ಹಾಕ್ಬಿಟ್ಟು ಆ ಆರ್ಗನ್ಗಳ ಲೈಫ್ ಸೈಕಲ್ನ ಕಡಿಮೆ ಮಾಡಿಬಿಡುತ್ತೆ. ಆ ಕಾರಣದಿಂದ ಸ್ವಲ್ಪ ಕೋಪ ಕಮ್ಮಿ ಮಾಡ್ಕೊಳ್ಳಿ, ತುಂಬ ಸಿಟ್ಟು ಬೇಡ. ಇನ್ನು ಕನ್ಸ್ಟ್ರಕ್ಷನ್ ಕೂಡ ಕುಜನಿಗೆ ಸಂಬಂಧಪಟ್ಟಿದೆ. ಆ ಕಾರಣದಿಂದ ಮನೆ ಕಟ್ತಾ ಇರೋರು ಯಾರಾದರೂ ಇದ್ದರೆ ಅವರಿಗೆ ಸ್ವಲ್ಪ ದುಡ್ಡಿನ ಸಮಸ್ಯೆ ಆಗ್ಬೋದು, ಎನ್ ಒ ಸಿಗಳು ತಗೊಳ್ಳೋದು ಸ್ವಲ್ಪ ಕಷ್ಟ ಆಗ್ಬೋದು. ಈಗ ಗೊತ್ತಲ್ಲ, ಎಲ್ಲ ಗೌರ್ಮೆಂಟಲ್ ಆರ್ಗನೈಸೇಷನ್ ಇಂದನೂ ನೀವು ಒಂದು ಎನ್ ಒ ಸಿ ತಗೋಬೇಕು ಅಂತಂದ್ರೆ ಅವ್ರಿಗೆ ಟೇಬಲ್ಗೆ ದುಡ್ಡು ಕೊಟ್ರೇನೆ ಅವ್ರು ಮಾಡ್ಕೊಡೋದು, ಅದರಲ್ಲಿ ವಿಪರೀತ ಲಂಚ ಕೇಳ್ಬೋದು. ಆ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆ ಇರಬೇಕು, ಅದರಿಂದ ಸ್ವಲ್ಪ ಖರ್ಚುಗಳಾಗುವಂಥ ಚಾನ್ಸಸ್ ಇರುತ್ತೆ. ಆ ವಿಚಾರದಲ್ಲಿ ಕೇರ್ಫುಲ್ ಆಗಿರಿ. ಇನ್ನು ನೆಕ್ಸ್ಟು ಬುಧ ಕೂಡ ನಿಮ್ಮ ಒಂಬತ್ತನೇ ಮನೆಯಲ್ಲಿ ಗೋಚಾರ ಮಾಡ್ತಿದ್ದಾನೆ. ಇದು ಕೂಡ ಒಳ್ಳೆಯ ಗೋಚಾರ ಅಲ್ಲ. ಬುಧ ಅಂತಂದ್ರೆ ಮೇನ್ ತೋರಿಸುವಂಥದ್ದೇ electronic things, documents, media, printing, paper, publishing, ಇದೆಲ್ಲ ಕೂಡ ಬುಧನ ಕಂಟ್ರೋಲ್ಗೆ ಬರುತ್ತೆ. ಆಗಲೇ ನಿಮಗೆ ಹೇಳಿದೆ, ಡಾಕ್ಯುಮೆಂಟ್ಸ್ ವಿಚಾರದಲ್ಲಿ ಕೇರ್ಫುಲ್ ಆಗಿರಬೇಕು. ಲ್ಯಾಂಡ್ ರಿಲೇಟೆಡ್ ಡಾಕ್ಯುಮೆಂಟ್ಸ್ ಅಲ್ಲಿ ಸ್ವಲ್ಪ ನಷ್ಟವಾಗುವ ಸಾಧ್ಯತೆ ಇರುತ್ತೆ ಅಂತ. ಲ್ಯಾಂಡ್ ರಿಲೇಟೆಡ್ ಡಾಕ್ಯುಮೆಂಟ್ಸ್ ಅಂದ್ರೆ ಖಾತೆ, ಪಹಣಿ, ಇದು ಮಾತ್ರ ಅಲ್ಲ, ಬುಧ ಎಲ್ಲ ಡಾಕ್ಯುಮೆಂಟ್ಸ್ನ ಇನ್ಕ್ಲೂಡ್ ಮಾಡ್ತಾನೆ. ಆಯ್ತಾ? ನಿಮ್ಮ ಒಂದು ಆಧಾರ್ ಕಾರ್ಡು, ನಿಮ್ಮ ಒಂದು ಪಾಸ್ಪೋರ್ಟು, ನಿಮ್ಮದು ಒಂದು ವೋಟರ್ I D, ಇದು ಕೂಡ ಬುಧನ ಕಂಟ್ರೋಲಲ್ಲಿ ಡಾಕ್ಯುಮೆಂಟ್ಸ್ ಅಂತಾನೆ ಬರುತ್ತೆ. ಭೂಮಿಯ ವಿಚಾರದಲ್ಲಿ ಅಗ್ರಿಮೆಂಟ್ಸ್ ಎಲ್ಲ ಕರೆಕ್ಟ್ ಆಗಿರುತ್ತೆ. ರಿಜಿಸ್ಟ್ರೇಷನ್ ಟೈಮ್ ಹೋದಾಗ ನಿಮ್ಮ ಆಧಾರ್ ಕಾರ್ಡ್ ಕೇಳ್ತಾರೆ. ಆಧಾರ್ ಕಾರ್ಡಲ್ಲಿ ನಿಮ್ದೇನೋ ನೇಮ್ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿರೋದು, year of birth miss match ಆಗಿರೋದು ಆಗಿದ್ರೆ ಅವಾಗ ರಿಜಿಸ್ಟ್ರೇಷನ್ ಆಗೋದಿಲ್ಲ, ಅದು ಮುಂದಕ್ಕೆ ಹೋಗುತ್ತೆ. ರೆಕ್ಟಿಫಿಕೇಶನ್ ಆಗೋವರೆಗೂ ಆ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಕಂಪ್ಲೀಟ್ ಆಗೋದಿಲ್ಲ. ಆ ಕಾರಣದಿಂದ ಯಾವುದಾದ್ರೂ ಹೊಸ ಡಾಕ್ಯುಮೆಂಟ್ ಮಾಡಿಸ್ತಿದ್ರೆ ಅಥವಾ ಡಾಕ್ಯುಮೆಂಟ್ ಯಾವ್ದನ್ನ ಇದ್ರೆ ಒಂದ್ಸತಿ ನೋಡ್ಕೊಂಡ್ಬಿಡಿ, ಎಲ್ಲ ಕರೆಕ್ಟಾಗಿ ಇದೆಯಾ ನನ್ನ ಅಪ್ಡೇಟ್ಸು ಅಂತ ಚೆಕ್ ಮಾಡಿಕೊಂಡು ಎಲ್ಲ ಡಾಕ್ಯುಮೆಂಟ್ಸ್ನು ಅಪ್ ಟು ಡೇಟ್ ಇಟ್ಕೊಂಡ್ರೆ ತುಂಬಾ ಒಳ್ಳೆಯದು. ಸೊ ಇದನ್ನ ಇನ್ನೊಂದು ರೀತಿಯೂ ಕನೆಕ್ಟ್ ಮಾಡ್ಬೋದು, ಹೈಯರ್ ಎಜುಕೇಶನ್ ಹೌಸ್ ಅಂತಾನು ಹೇಳಿದ್ದೀನಿ. ಸೊ ನೀವು ಡಾಕ್ಯುಮೆಂಟ್ಸ್ನ ಸಬ್ಮಿಟ್ ಮಾಡಬೇಕಾಗತ್ತೆ ಬೇರೆ ದೇಶಕ್ಕೆ ಹೋಗುವಾಗ, ಹೈಯರ್ ಎಜುಕೇಶನ್ ಮಾಡುವಾಗ. ಅಲ್ಲಿ ಏನಾದರೂ ನೀವು ಡಾಕ್ಯುಮೆಂಟ್ಸ್ ಒಂದು ಅಪ್ಲಿಕೇಶನ್ ಫಿಲ್ ಮಾಡಿರೋದ್ರಲ್ಲಿ ಒಂದು ಸ್ವಲ್ಪ ವ್ಯತ್ಯಾಸ ಮಾಡಿದ್ರೆ ನಿಮ್ಮ ವೀಸಾ ತೊಂದರೆ ಆಗಬಹುದು, ಅಥವಾ ಸ್ಯಾಂಕ್ಷನ್ ಆದರೂ ಅಲ್ಲಿ ಇಮಿಗ್ರೇಷನ್ ಟೈಮಲ್ಲಿ ಸಮಸ್ಯೆ ಆಗಬಹುದು. ಈ ವಿಚಾರದಲ್ಲಿ ಹೆಚ್ಚು ಕೇರ್ಫುಲ್ ಆಗಿರಬೇಕು. ಡಾಕ್ಯುಮೆಂಟ್ಸ್ ಅಂತಂದ್ರೆ ಅದು ನಿಮಗೆ ಒಂದು ಡಾಕ್ಯುಮೆಂಟು ಅದು ಬೇಡದೇ ಇರ್ಬೋದು, ತುಂಬ ರೇರ್ ಆಗಿ ಅದು ಯೂಸ್ ಆಗ್ಬೋದು, ಬಟ್ ಸ್ಟಿಲ್ ಅದನ್ನ ರೆಕ್ಟಿಫೈ ಮಾಡಿಕೊಂಡು ಕರೆಕ್ಟಾಗಿ ಇಟ್ಕೊಳ್ಳಿ ಅಥವಾ ಕರೆಕ್ಟಾಗಿದೆ ಅಂತ ಚೆಕ್ ಮಾಡಿ ಇಟ್ಕೊಳ್ಳಿ. ಇನ್ನು ನೆಕ್ಸ್ಟ್ ಗುರು ನಿಮ್ಮ ಹನ್ನೊಂದನೇ ಮನೆಯಲ್ಲಿ ಗೋಚಾರ ಮಾಡ್ತಿದ್ದಾನೆ. ಆಲ್ಮೋಸ್ಟ್ ಮೇ ಕಳೆಯೋವರೆಗೂ ಕೂಡ ಗುರು ಇದೇ ಸ್ಥಾನದಲ್ಲಿ ಗೋಚಾರ ಮಾಡ್ತಾನೆ. ಹನ್ನೊಂದನೇ ಮನೆಯಲ್ಲಿ ನಿಮಗೆ ಗುರುಬಲ ಇದೆ, ಅದೃಷ್ಟ ಚೆನ್ನಾಗಿರುತ್ತೆ, ಲಾಭದಾಯಕವಾಗಿರುತ್ತೆ, ನಿಮ್ಮ ಫ್ಯಾಮಿಲಿ ಅಸೆಟ್ಸ್ ಇಂದ ಒಳ್ಳೆ ಲಾಭ ಬರುತ್ತೆ. ಆಯ್ತಾ? ನಿಮ್ಮ ಇನ್ವೆಸ್ಟ್ಮೆಂಟ್ಸ್ ಎಲ್ಲವೂ ಒಳ್ಳೆ ಲಾಭ ತಂದುಕೊಡುತ್ತೆ. ಆದರೆ ಮೇ ನಂತರ ನಿಮಗೆ ಹನ್ನೆರಡನೇ ಮನೆಗೆ ಗುರು ಸಂಚಾರ ಮಾಡ್ತಾನೆ. ನಿಮಗೆ ಇನ್ನೆರಡು ವರ್ಷ ಗುರುಬಲ ಇಲ್ಲ. ಹನ್ನೆರಡನೇ ಮನೆ ಮತ್ತೆ ಒಂದನೇ ಮನೆಯಲ್ಲಿ ಗುರುಬಲ ಇಲ್ಲ.
ಆಯ್ತಾ? ಗುರು ನಿಮಗೆ ತುಂಬಾ ಮುಖ್ಯವಾದ ಒಂದು ಗ್ರಹ. ಯಾಕೆಂದ್ರೆ ಚಂದ್ರ, ಕುಜ ಮತ್ತೆ ಸೂರ್ಯನಿಗೆ ಗುರು ತುಂಬಾ ಇಂಪಾರ್ಟೆಂಟ್ ಆಗ್ತಾನೆ. ಸೊ ನಿಮಗೆ ಗುರು ಬಲ ಹೋಗ್ತಾ ಇರೋದು ಸ್ವಲ್ಪ ಹೊಡೆತ ಅಂತಾನೆ ಹೇಳ್ಬೋದು. ಆ ಕಾರಣದಿಂದ ದೈವ ಬಲ ಕಡಿಮೆ ಆಗತ್ತೆ. ನಿಮ್ಮ ಮೇಲೆ ಯಾರಾದ್ರೂ ಏನಾದ್ರೂ ಕೆಟ್ಟ ಪ್ರಯೋಗಗಳು ಮಾಡಿದ್ರೆ ಅದು ನಿಮಗೆ ಎಫೆಕ್ಟ್ ಆಗತ್ತೆ. ಆ ವಿಚಾರದಲ್ಲಿ ಕೇರ್ಫುಲ್ ಆಗಿರ್ಬೇಕು. ಹನ್ನೆರಡನೇ ಮನೆಯಲ್ಲಿ ಗುರು ಬರೋ ಕಾರಣ ಎಕ್ಸ್ಪೆನ್ಸಸ್ ಜಾಸ್ತಿ ಆಗತ್ತೆ. ನೀವೇ ಯೋಚನೆ ಮಾಡಿ, ಈಗ ಒಂದು ಲ್ಯಾಂಡ್ ಏನೋ ತಗೊಳಕ್ ಹೋದಾಗ ಡಾಕ್ಯುಮೆಂಟ್ಸ್ ಮಿಸ್ಟೇಕ್ ಆಗ್ಬಿಡುತ್ತೆ, ಹುಷಾರಾಗಿರಿ ಅಂತ ಹೇಳಿದೆ. ಮಿಸ್ಟೇಕ್ ಆದ್ರೆ ನೀವು ಅದು ರೆಕ್ಟಿಫೈ ಮಾಡ್ಕೊಳ್ಳೋದಕ್ಕೆ ಅನವಶ್ಯಕವಾಗಿ ಖರ್ಚು ಮಾಡ್ಬೇಕಾಗತ್ತೆ. ಸೊ ಇದೇ ರೀತಿ ಹೇಳ್ತಾ ಇರೋದು, ಅನವಶ್ಯಕವಾಗಿ ಖರ್ಚುಗಳು ಬಂದು ಆ ಖರ್ಚಿಗೆ ದುಡ್ಡು ಸುರಿದು ಜಾಸ್ತಿ ದುಡ್ಡು ಖರ್ಚಾಗೋ ಚಾನ್ಸಸ್ ಇರುತ್ತೆ. ಆ ಕಾರಣದಿಂದ ಮೈಯೆಲ್ಲ ಎಚ್ಚರಿಕೆಯಾಗಿರ್ಬೇಕು, ಕಾಮನ್ ಸೆನ್ಸ್ ಇಂದ ಜೀವನ ನಡೆಸಬೇಕು. ಎಲ್ಲಾ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಮಾಡ್ಕೊಂಡ್ಬಿಟ್ರೆ ನೀವು ಏನೂ ಖರ್ಚು ಅಂತದ್ ಬರೋದಿಲ್ಲ. ಆಯ್ತಾ? ಅದು ಒಂದು ಪ್ರಿಕಾಷನ್ನ ತಗೊಳ್ಳಿ ನೀವು. ಗ್ಯಾಸ್ಟ್ರಿಕ್ನಿಂದ ಸಮಸ್ಯೆ ಆಗತ್ತೆ. ಗ್ಯಾಸ್ಟ್ರಿಕ್ನಿಂದ ಸ್ವಲ್ಪ ಬ್ರೆತ್ಲೆಸ್ನೆಸ್ ಆಗೋ ಚಾನ್ಸಸ್ಸು ಇರುತ್ತೆ. ಮೆಟ್ಲತ್ತಿ ನಿಂತ್ಕೊಂಡಾಗ ಉಸಿರೇ ಆಡಕ್ಕಾಗ್ತಿಲ್ಲ ಅನ್ನೋ ರೀತಿ ಪರಿಸ್ಥಿತಿ ಆದರೂ ಆಶ್ಚರ್ಯ ಇಲ್ಲ, ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಬಟ್ ಒಟ್ನಲ್ಲಿ ಗ್ಯಾಸ್ಟ್ರಿಕ್ನ ಕಂಟ್ರೋಲಲ್ಲಿ ಇಟ್ಕೋಬೇಕು. ಇನ್ನು ನೆಕ್ಸ್ಟು ನಿಮಗೆ ಶುಕ್ರ ಒಂಬತ್ತನೇ ಮನೆಯಲ್ಲಿ ಗೋಚಾರ ಮಾಡ್ತಿದ್ದಾನೆ. ಇದು ಅದೃಷ್ಟದ ಗೋಚಾರ. ಒಂಬತ್ತನೇ ಮನೆಯಲ್ಲಿ ಶುಕ್ರ ತುಂಬಾ ಒಳ್ಳೆ ಫಲಗಳನ್ನ ಕೊಡ್ತಾನೆ. ಅದೃಷ್ಟ ನಿಮ್ ಕೈ ಹಿಡಿಯುತ್ತೆ. ಆದರೆ ಅದೃಷ್ಟ ಕೈ ಹಿಡಿ ಹಿಡಿದೇ ಇರೋದಕ್ಕೆ ಸೂರ್ಯನು ಕಾರಣನಾಗಿದ್ದಾನೆ, ಬುಧನು ಕಾರಣನಾಗಿದ್ದಾನೆ. ಅಂದ್ರೆ ಏನ್ ಅರ್ಥ ಇದರಲ್ಲಿ? ಬುಧ ಡಾಕ್ಯುಮೆಂಟ್ಸ್ ತೋರಿಸ್ತು, ಸೂರ್ಯ ಗೌರ್ಮೆಂಟ್ ತೋರಿಸ್ತು. ಡಾಕ್ಯುಮೆಂಟ್ ಕರೆಕ್ಟ್ ಆಗಿಲ್ಲ ಅಂದ್ರೆ ನಿಮ್ ಗೌರ್ಮೆಂಟ್ ಕೂಡ ನಿಮ್ಮನ್ನ ಅಕ್ಸೆಪ್ಟ್ ಮಾಡೋದಿಲ್ಲ. ಸೊ ನಿಮಗೆ ಶುಕ್ರ ಅದೃಷ್ಟ ಕೈ ಹಿಡಿಬೇಕು ಅಂತಂದ್ರೆ ನಿಮ್ಮ ಡಾಕ್ಯುಮೆಂಟ್ಸ್ ವಿಚಾರದಲ್ಲಿ ನೀವು ಕೇರ್ಫುಲ್ ಆಗಿರ್ಬೇಕು. ಗೌರ್ಮೆಂಟ್ ಅಥಾರಿಟೀಸ್ಗೆ ಏನ್ ನೀವು ಸಬ್ಮಿಟ್ ಮಾಡ್ತೀರೋ ಅದೆಲ್ಲ ಕರೆಕ್ಟ್ ಆಗಿರ್ಬೇಕು. ಅದೆರಡನ್ನೇ ನೀವು ಎಫರ್ಟ್ಸ್ ಹಾಕ್ಬೇಕು ಅಂತ ಹೇಳ್ತಿರೋದು. ಅದೆರಡನ್ನ ನೀವು ಕರೆಕ್ಟಾಗಿ ಮಾಡ್ಕೊಂಡ್ಬಿಟ್ರೆ ಶುಕ್ರನಿಂದ ಅದೃಷ್ಟ ನಿಮ್ ಪಾಲಾಗತ್ತೆ, ಇಲ್ಲ ಅಂದ್ರೆ ಮಣ್ಣು ಪಾಲಾಗತ್ತೆ. ಯೋಚನೆ ಮಾಡಿ ಕಾಮನ್ ಸೆನ್ಸ್ ಇಟ್ಕೊಂಡು ವ್ಯವಹಾರ ಮಾಡ್ಬೇಕಾಗತ್ತೆ. ಇನ್ನು ಶನಿ ನಿಮ್ಮ ಒಂಬತ್ತನೇ ಮನೆಯಲ್ಲಿ ಗೋಚಾರ ಮಾಡ್ತಿದ್ದಾನೆ. ಶನಿ ಒಂಬತ್ತನೇ ಮನೆಯಲ್ಲಿ ಗೋಚಾರ ಮಾಡುವಾಗ ಅಷ್ಟೊಂದೇನು ಒಳ್ಳೆ ಇದು ಫಲಗಳು ಕೊಡಲ್ಲ, ಹಾಗಂತ ಕೆಟ್ಟ ಫಲಗಳು ಕೊಡೋದಿಲ್ಲ. ನಿಮಗೊಂದು ಬಂಪರ್ ಲಾಟ್ರಿ ಏನು ಅಂತಂದ್ರೆ ಯುಗಾದಿ ಭವಿಷ್ಯದಲ್ಲಿ ಅಷ್ಟಮ ಶನಿಯಿಂದ ನಿಮಗೆ ಬಿಡುಗಡೆ ಸಿಗ್ತಾ ಇದೆ. ಕಳೆದ ಎರಡೂವರೆ ವರ್ಷದಿಂದ ಹಿತಶತ್ರುಗಳು ಜಾಸ್ತಿ ಆಗಿದ್ರು, ನಿಮ್ಮ ಹಿಂದೆ ಮಾತಾಡೋರು ಜಾಸ್ತಿ ಆಗಿದ್ರು, ನಿಮ್ಮನ್ನ ತುಳಿಯಕ್ಕೆ ಪ್ರಯತ್ನ ಪಡೋರು ಜಾಸ್ತಿ ಆಗಿದ್ರು, ಆರೋಗ್ಯ ಸಮಸ್ಯೆಗಳು, ಗುಪ್ತ ಸಮಸ್ಯೆಗಳು, ಬೇರೆಯವ್ರ ಹತ್ರ ಹೇಳ್ಕೊಳ್ಳೋದಕ್ಕೂ ಆಗೋದಿಲ್ಲ. ಅದು ಇವತ್ತಿರುತ್ತೆ, ನಾಳೆ ಇರಲ್ಲ, ತಿರ್ಗಾ ನಾಡಿದ್ದು ಬರುತ್ತೆ. ಈ ರೀತಿ ಸಮಸ್ಯೆಗಳು, ನನಗೆ ಆ ಪ್ರಾಬ್ಲಮ್ ಇದೆಯಾ ಇಲ್ವಾ ಅಂತನೂ ಗೊತ್ತಾಗಲ್ಲ. ಈ ರೀತಿ ಕನ್ಫ್ಯೂಷನ್ಗಳು ಮಾಡ್ಕೊಂಡು ತುಂಬಾ ನೋವು ಅನುಭವಿಸ್ಬಿಟ್ಟಿದ್ದೀರಿ ಕಳೆದ ಎರಡೂವರೆ ವರ್ಷದಿಂದ. ಆದರೆ ಈಗ ಅದು ಬಿಡುಗಡೆ ಆಗುತ್ತೆ. ಒಂಬತ್ತನೇ ಮನೆಗೆ ಶನಿ ಬಂದಾಗ ಅದೃಷ್ಟದ ಫಲವನ್ನು ಶನಿ ಅಷ್ಟಾಗಿ ಕೊಡಲ್ಲ. ಯಾಕೆ ಅಂತಂದ್ರೆ ಶನಿ ಕರ್ಮ ಫಲದಾತ. ನೀವು ಏನ್ ಕೆಲಸ ಮಾಡಿದೀರ ಅದಕ್ಕೆ ತಕ್ಕಂತೆ ಫಲ ನಿಮಗೆ ಕೊಡ್ತಾನೆ. ಸೊ ನಿಮ್ ಕೆಲಸ ಏನು ಅಂತಂದ್ರೆ ನಿಮ್ಮ ಎಲ್ಲಾ ಕಾರ್ಯಗಳನ್ನು ನೀವು ಶ್ರದ್ಧೆಯಿಂದ ಮಾಡಬೇಕು. ಅದನ್ನು ಮಾಡಿದ್ರೆ ಶನಿ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡ್ತಾನೆ. ಇಲ್ಲ ನಾನು ಕೆಲಸ ಮಾಡಲ್ಲ, ನನಗೆ ಅದೃಷ್ಟ ಬೇಕು ಅಂತ ಏನೋ ಮೆಂಟಾಲಿಟಿ ಇಟ್ಕೊಂಡು ಕೂತ್ಕೊಂಡ್ರೆ, ನಾನು ಕೆಲಸ ಮಾಡಲ್ಲ ನಂಗೆ ಅದೃಷ್ಟ ಬೇಕು ಅಂತ ಯಾವುದೇ ಕಾರಣಕ್ಕೂ ನಿಮ್ಗೆ ಒಳ್ಳೆ ರಿಸಲ್ಟ್ಸ್ ಬರಲ್ಲ. ಆ ಕಾರಣದಿಂದ ನೀವು ಚೆನ್ನಾಗಿ ನಿಮ್ಮ ಕೆಲಸನ ಶ್ರದ್ಧೆ ಭಕ್ತಿಯಿಂದ ಮಾಡಿದ್ರೆ ಒಳ್ಳೆ ರಿಸಲ್ಟ್ಸ್ ಬರುತ್ತೆ. ಖಂಡಿತವಾಗ್ಲೂ ಅಷ್ಟಮ ಶನಿಯಿಂದ ಬಿಡುಗಡೆ ಆಗ್ತಿರೋದು ತುಂಬಾ ಒಳ್ಳೆ ರಿಸಲ್ಟು, ಆಯ್ತಾ? ನಿಮಗೆ ಆರೋಗ್ಯ ಒಂದು ಕರೆಕ್ಟ್ ಆಗಿದ್ದು ಬಿಟ್ರೆ, ನೆಮ್ಮದಿ ಒಂದು ಕರೆಕ್ಟ್ ಆಗಿದ್ಬಿಟ್ರೆ, ಹಿತಶತ್ರುಗಳು ಇಲ್ಲ ಅಂತ ಅಂದ್ಬಿಟ್ರೆ ನೀವು ಜೀವನದಲ್ಲಿ ಬೇರೆ ಏನ್ ಕಷ್ಟ ಬಂದರೂ ಎದುರಿಸ್ಬೋದು. ಈ ಸಮಸ್ಯೆಗಳು ಹೇಳಿದ್ನಲ್ಲ, ಆರೋಗ್ಯ ಸಮಸ್ಯೆ, ಹಿತಶತ್ರುಗಳು, ಈ ಸಮಸ್ಯೆ ಬಂದ್ಬಿಟ್ರೆ ನಿಮಗೆ ಬೇರೆ ಎಲ್ಲ ರಿಸೋರ್ಸಸ್ ಇದು ಅದು ಯೂಸ್ಲೆಸ್ ಆಗೋಗ್ಬಿಡುತ್ತೆ. ಸೊ ಅಷ್ಟಮ ಶನಿ ಬಿಡುಗಡೆ ಆಗ್ತಾ ಇರೋದು ತುಂಬಾ ಒಂದು ಲಾಭಕರವಾದ ವಿಚಾರ ಕಟಕ ರಾಶಿಯವರಿಗೆ. ಇನ್ನು ನೆಕ್ಸ್ಟ್ ರಾಹು ಕೂಡ ನಿಮ್ಮ ಒಂಬತ್ತನೇ ಮನೆಯಲ್ಲಿ ಗೋಚಾರ ಮಾಡ್ತಿದ್ದಾನೆ. ಇದು ಮೇ ಹತ್ತೊಂಬತ್ತರವರೆಗೂ ಇದೇ ಮನೆಯಲ್ಲಿ ಇರ್ತಾನೆ. ಒಂಬತ್ತನೇ ಮನೆಯಲ್ಲಿ ರಾಹು ಅಷ್ಟೊಂದು ಒಳ್ಳೆ ರಿಸಲ್ಟ್ಸ್ ಕೊಡಲ್ಲ, ಬಟ್ ಸ್ಟಿಲ್ ಅದು ವಿದೇಶಿ ವಿನಿಮಯದ ಮನೆ ಆಗಿರೋದ್ರಿಂದ, ರಾಹು ವಿದೇಶಗಳನ್ನೇ ತೋರಿಸೋದ್ರಿಂದ ಸ್ವಲ್ಪ ಲಾಭ ಇರುತ್ತೆ. ಫಾರಿನ್ ಕಂಟ್ರೀಸ್ ಇಂದ ಲಾಭ ಉಂಟು. ಆದರೆ ಕೇರ್ಫುಲ್ ಆಗಿರ್ಬೇಕು. ಹೇಳದ್ನಲ್ಲ, ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ನು, ಇಮಿಗ್ರೇಷನ್ ಪ್ರಾಬ್ಲಮ್ಮು ಇದೆಲ್ಲ ಆಗೋ ಚಾನ್ಸಸ್ ಇದೆ. ಅದ್ರ ಬಗ್ಗೆ ಎಲ್ಲ ನೀವು ಕ್ರಮ ತಗೊಂಡು, ಅದ್ರ ಬಗ್ಗೆ ಎಲ್ಲ ಪ್ರಿಕಾಷನ್ಸ್ ತಗೊಂಡು ಕರೆಕ್ಟಾಗಿ ಮೇಂಟೈನ್ ಮಾಡ್ಕೊಂಡ್ರೆ ನಿಮ್ಮ ಡಾಕ್ಯುಮೆಂಟ್ಸ್ನ ಯಾವುದೇ ರೀತಿ ಸಮಸ್ಯೆಗಳಾಗಲ್ಲ, ಅದೃಷ್ಟ ಚೆನ್ನಾಗಿರುತ್ತೆ. ಈಗ ಮೇ ಹತ್ತೊಂಬತ್ತಕ್ಕೆ ರಾಹು ಬದಲಾವಣೆ ಆಗುತ್ತೆ, ಮತ್ತೆ ಎಂಟನೇ ಮನೆಗೆ ರಾಹು ಬರ್ತಾನೆ. ಈಗಷ್ಟೇ ಅಷ್ಟಮ ಶನಿಯಿಂದ ಬಿಡುಗಡೆ ಆಗಿದ್ದೀರಾ ಅಂತ ಹೇಳದೆ, ಆಯ್ತಾ? ಆದ್ರೆ ತಿರ್ಗಿ ಎಂಟನೇ ಮನೆಗೆ ರಾಹು ಬರ್ತಾನೆ. ರಾಹು ಎಂಟನೇ ಮನೆಗೆ ಬಂದಾಗ ಸಮಸ್ಯೆ ಏನಾಗುತ್ತೆ ಅಂತಂದ್ರೆ, ಎಂಟನೇ ಮನೆ first of all house of illusions. Rahu ಇಲ್ಯೂಷನ್ಗೆ ಕಾರಕ, ಅಂದ್ರೆ ಭ್ರಮಾಸ್ಥಿತಿ ನಿರ್ಮಾಣ ಮಾಡುವಂಥವ್ನು ಅವನು. ನನಗೇನೋ ಸಮಸ್ಯೆ ಆಗ್ಬಿಟ್ಟಿದೆ, ಹೊಟ್ಟೆ ನೋವು ಬಂತು ಅಂತಂದ್ರೆ ಇದು ಕ್ಯಾನ್ಸರೇ, ಏನೋ ಒಂಚೂರು ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಆಯ್ತು ಅಂದ್ರೆ ಇಲ್ಲ ಕಿಡ್ನಿ ಫೇಲ್ಯೂರ್ ಆಗ್ಬಿಟ್ಟಿದೆ ನನಗೆ, ಎಲ್ಲ ಆಗ್ತಾ ಇದೆ, ಡಯಾಲಿಸಿಸ್ ಹೋಗುತ್ತೇನೋ, ಕ್ಯಾನ್ಸರ್ ಬಂದ್ಬಿಡ್ತೇನೋ, ಸತ್ತೋಗ್ತೀನೇನೋ, ಈ ರೀತಿ ಭಯದ ವಾತಾವರಣ ಬರುತ್ತೆ. ಮತ್ತು ಭ್ರಮ ಭ್ರಮಾಸ್ಥಿತಿ ಶತ್ರುಗಳ ವಿಚಾರದಲ್ಲೂ, ಯಾರು ನಿಮ್ಗೇನು ತೊಂದರೆ ಕೊಡ್ತಿಲ್ಲ ಅಂದ್ರೆ ಇಲ್ಲ ಅವನೇನೋ ತೊಂದರೆ ಕೊಡ್ತಾ ಇದ್ದಾನೆ, ನನ್ನ ಮೇಲೆ ಅವನು ಪಿತೂರಿ ನಡೆಸ್ತಾ ಇದ್ದಾನೆ, ಅನವಶ್ಯಕ ವಿಚಾರಗಳಲ್ಲಿ ಎದುರ್ಕೊಳ್ಳೋದು, ಇದನ್ನ ಮಾಡಬೇಕಾಗಿಲ್ಲ, ಆಯ್ತಾ? ರಾಹುಗೆ ಪರಿಹಾರ ಮಾಡ್ಕೊಳ್ಳಿ, ಅವಾಗ ಸರಿ ಹೋಗ್ತದೆ ಅದು. ಇನ್ನು ಲಾಸ್ಟು ಕೇತು ನಿಮ್ಮ ಮೂರನೇ ಮನೆಯಲ್ಲಿ ಗೋಚಾರ ಮಾಡ್ತಿದ್ದಾನೆ. ಮೂರನೇ ಮನೆಯಲ್ಲಿ ಕೇತು ತುಂಬಾ ಒಳ್ಳೆ ಫಲಗಳನ್ನ ಕೊಡ್ತಾನೆ. ನಿಮ್ಮ ಮಾತಿಗೆ ಬೆಲೆ ಇರುತ್ತೆ, ನಿಮ್ಮ ಮಾತಿನಲ್ಲಿ ಅರ್ಥ ಇರುತ್ತೆ. ಆದ್ರೆ ಇದು ಜಾಸ್ತಿ ಎಫೆಕ್ಟ್ಸ್ನ ಇಟ್ಕೊಳಕ್ ಹೋಗ್ಬಿಡಿ. ಯಾಕೆಂತಂದ್ರೆ ನಿಮಗೆ ಮೇ ಹತ್ತೊಂಬತ್ತಕ್ಕೆ ಕೇತು ಕೂಡ ಬದಲಾವಣೆ ಆಗುತ್ತೆ. ಎರಡನೇ ಮನೆ ಕೇತು ಹೋಗ್ತಾನೆ. ಎರಡನೇ ಮನೆಗೆ ಕೇತು ಹೋದಾಗ ಏನಾಗ್ತದೆ ಪ್ರಾಬ್ಲಮ್ ಅಂತಂದ್ರೆ ಫ್ಯಾಮಿಲಿ ವಿಚಾರದಲ್ಲಿ ಸ್ವಲ್ಪ ಸಮಸ್ಯೆಗಳಾಗತ್ತೆ. ಫ್ಯಾಮಿಲಿಯಲ್ಲಿ ಒಂದು ನಷ್ಟ ಆಗುವ ಸಾಧ್ಯತೆ ಇರುತ್ತೆ. ಪ್ರೀತಿ ಪಾತ್ರರನ್ನು ಅಥವಾ ಆರೋಗ್ಯವನ್ನು ಕಳೆದುಕೊಳ್ಳುವ ಚಾನ್ಸಸ್ ಇದೆ. ಆರೋಗ್ಯ ಸಮಸ್ಯೆ ಬರಲ್ಲ ಅಂತ ಹೇಳಿದ್ರೆ ಈಗ ಬರುತ್ತೆ ಅಂತ ಹೇಳ್ತಾ ಇದೀರಾ ಅಂತಲ್ಲ, ಪ್ರೊಲಾಂಗ್ಡ್ ಹೆಲ್ತ್ ಡಿಸೀಸ್ ಎಲ್ಲ ಕಡಿಮೆ ಆಗುತ್ತೆ. ಬಟ್ ಸಮಸ್ಯೆಗಳು ಈಗ ನಾರ್ಮಲ್ ಆಗಿ ಒಂದು ಡೆಂಗ್ಯೂ ಬಂದ್ರೂ ಒಂದು ವಾರ ನೀವು ಬೆಡ್ ರಿಡನ್ ಆಗ್ಬೇಕಾಗತ್ತೆ. ಹಂಗಂತ ಡೆಂಗ್ಯೂ ಬಂದ್ರೆ ಅಂದ್ರೆ ತುಂಬಾ ವರ್ಸ್ಟ್ ಕೇಸಸ್ ಅಲ್ಲಿ ಮಾತ್ರ ಡೆತ್ ಆಗೋದು. ಹಂಗಂತ ಡೆಂಗ್ಯೂ ಲೆಕ್ಕ ತಗೋಬೇಡಿ ಅಂತ ಹೇಳಕ್ಕಾಗಲ್ಲ. ಆ ಕಾರಣದಿಂದ ಎಚ್ಚರಿಕೆ ಇರಬೇಕು. ಸಮಸ್ಯೆಗಳಿಲ್ಲ, ಆರೋಗ್ಯ ಸಮಸ್ಯೆಗಳು ಸಣ್ಣ ಪುಟ್ಟ ವಿಚಾರಗಳಾಗತ್ತೆ. ಆ ವಿಚಾರದಲ್ಲಿ ಎಚ್ಚರಿಕೆ ಇರಿ. ಅನವಶ್ಯಕವಾದ ಭಯನೂ ನೀವು ಕೂಡ ನಿಮಗೆ ಒಳ್ಳೆ ರಿಸಲ್ಟ್ಸ್ ಬೇಕು ಅಥವಾ ನಿಮ್ಮ ಜನ್ಮ ಜಾತಕದಲ್ಲಿ ಒಳ್ಳೇದಿದೆಯಾ ಕೆಟ್ಟದಿದೆಯಾ ಅಂತ ಪರಿಶೀಲನೆ ಮಾಡ್ಕೊಳ್ಳೋಕೆ ಫಸ್ಟು ಒಂದು ನುರಿತ ಜ್ಯೋತಿಷಿ ಹತ್ರ ನಿಮ್ಮ ಜನ್ಮ ಜಾತಕ ಪರಿಶೀಲನೆ ಮಾಡಿಸ್ಕೊಳ್ಳಿ. ನಾನು ಕೂಡ ಪರಿಶೀಲನೆ ಮಾಡ್ಕೊಡ್ತೀನಿ. ನಿಮಗೆ ಅವಶ್ಯಕತೆ ಇದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ ಅಥವಾ ಇಮೇಲ್ ಮೂಲಕ ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. Thank you very much.